Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಟ್ಯೂಸ್ಡೇ ಮಾರ್ನಿಂಗ್ ಅಲ್ಲ, ಸಾರಿ ವೆಡ್ನೆಸ್ಡೇ ಮಾರ್ನಿಂಗು. ಇವತ್ತು ನಾನು ಸೋಯಾ ಚಂಕ್ಸ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ನಾನೇ ಬೆಳೆದಿರೋ ಪುದೀನ, ಫ್ರೆಶ್ ಆಗಿರೋ ಪುದೀನ ತಗೊಂಡಿದ್ದೀನಿ. ಎರಡು ಈರುಳ್ಳಿ, ಎರಡು ಟೊಮೊಟೊ, ಒಂದು ಇಂಚ್ ಶುಂಠಿ, ಒಂದು ಇಂಚ್ ಒಂದು ಇಷ್ಟು ಶುಂಠಿ, ಇಷ್ಟುದ್ದ ಶುಂಠಿ, ಎರಡು ಬೆಳ್ಳುಳ್ಳಿ, ಎರಡು ಎರಡು ಬೆಳ್ಳುಳ್ಳಿ ತಗೊತೀನಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಹಾಗೆ ಕೊತ್ತಂಬರಿ ತಗೊಂಡಿದ್ದೀನಿ. ನೋಡಿ, ಒಂದು ಬೌಲ್ ಆಗೋಷ್ಟು ಸೋಯಾ ಚಂಕ್ಸ್ನ ಹೀಗೆ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿದ್ದೀನಿ. ಇವಾಗ ಕ್ಲೀನ್ ಮಾಡ್ಕೊಂಡಿದ್ದೀನಿ ಎಲ್ಲ ನೀರೆಲ್ಲ ತಗೊಂಡು. ಇದನ್ನು ಕೂಡ ಮ್ಯಾರಿನೇಷನ್ ಮಾಡಬೇಕು. ಇದು ಬಿಸಿನೀರು. ಸೊ ಇದನ್ನು ತೊಳೆಯೋಕ್ಕೆ ಅಂತ ಬಿಸಿನೀರು ಇದು ಮಾಡಿದೆ. ಏ ಬಂಗಾರಿ ಅಲ್ಲಪ್ಪ ಕರೀತ ನೋಡಲ್ಲಿ. ಒಂದು ಅರ್ಧ ಸ್ಪೂನು ಚಿಲ್ಲಿ ಪೌಡ್ರು, ಅರ್ಧ ಸ್ಪೂನು ಗರಂ ಮಸಾಲ, ಅರ್ಧ ಸ್ಪೂನು ಉಪ್ಪು. ಶೀತ ಆಗ್ಬಿಟ್ಟಿದೆ, ಯಾರು ಏನು ಅನ್ಕೋಬಿಡಿ. ಬೌಲಲ್ಲಿ ಮೊಸರು ಮೊಸರು ಸ್ವಲ್ಪ ಇದಕ್ಕೆ ನೀರು ಹಾಕಿ ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿಡ್ತೀನಿ. ಸ್ವಲ್ಪ ಹೊತ್ತು ನಾನು ಇದೆಲ್ಲ ರೆಡಿ ಮಾಡ್ಕೊಳ್ಳೋ ತನಕ ಚೆನ್ನಾಗಿ ಮ್ಯಾರಿನೇಷನ್ ಆಗುತ್ತೆ. ಏಕೆಂದರೆ ಇದು ತಿನ್ನುವಾಗ ಬರೀ ಬರೀ ಒಂಥರ ಅನ್ನಿಸ್ಬಾರ್ದು, ಇದಕ್ಕೆ ಉಪ್ಪು ಖಾರ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿದ್ದು ಚೆನ್ನಾಗಿ ಮ್ಯಾರಿನೇಷನ್ ಆಗ್ತಿರಲಿ. ನಾನೆಲ್ಲ ಕಟ್ ಮಾಡ್ಕೊಳ್ಳೋ ತನಕ ಇದೆಲ್ಲ ಉಪ್ಪು ಖಾರ ಚೆನ್ನಾಗಿ ಇಟ್ಕೊಳ್ಳಿ. ಆಮೇಲೆ ಎತ್ತಿಟ್ಬಿಟ್ಟು ನೆಕ್ಸ್ಟು ಬನ್ನಿ ಇದೆಲ್ಲ ಕಟ್ ಮಾಡ್ಕೊತೀನಿ. ಇವಾಗ ಸಿಕ್ಕಾಪಟ್ಟೆ ಶೀತ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಶೀತ ಆಗ್ಬಿಟ್ಟಿದೆ. ಸೊ ಯಾರು ಏನೋ ಅನ್ಕೋಬೇಡಿ, ಮಾತಾಡೋಕ್ಕೆ ಆಯ್ತಿಲ್ಲ, ಅದಕ್ಕೆ ವಿಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಕಂಟಿನ್ಯೂಸ್ ಆಗಿ. ಯಪ್ಪ ನನಗಂತೂ ಆಗ್ತಾನೆ ಇಲ್ಲ, ಈ ಚಳಿಗೂ ಎದ್ದೇಳೋಕ್ಕೂ ಆಗಲ್ಲ, ಬೆಳಿಗ್ಗೆ ಎದ್ದು ತಿಂಡಿ ಮಾಡೋಕ್ಕೂ ಆಗಲ್ಲ. ಸೊ ಸೋಯಾ ಬಿರಿಯಾನಿಗೆ ಏನೇನು ಬೇಕು ಅಂತ ಇವಾಗ ಮಸಾಲೆಗೆ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ರುಬ್ಕೋತೀನಿ. ಶುಂಠಿ ಬೆಳ್ಳುಳ್ಳಿ, ಹಾಗೆ ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ತುರಿ, ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ಅದಕ್ಕೆ ಇಷ್ಟೆಲ್ಲ ಹಾಕಲ್ಲ. ಚಕ್ಕೆ, ಏಲಕ್ಕಿ, ಒಂದು ಮೂರು ಲವಂಗ, ಒಂದು ಮರಾಠಿ ಮೊಗ್ಗು, ಒಂದು ಸ್ಟಾರ್ ಹೂವು, ಜಾಪತ್ರೆ, ಇಷ್ಟನ್ನ ಹಾಕೊಂಡು ರುಬ್ಕೋತೀನಿ. ಇವಾಗ ಇದನ್ನ ರುಬ್ಕೋತೀನಿ. ಈ ಥರ ಸಣ್ಣದಾಗಿ ರುಬ್ಕೋಬೇಕು. ಒಗ್ಗರಣೆಗೆ ಏನೇನು ಬೇಕು ಅಂತಂದರೆ ಪಲಾವ್ ಎಲೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಒಂದು ಎರಡು, ಟೊಮೊಟೊ ಒಂದು ಈರುಳ್ಳಿ ತಗೊಂಡಿದ್ದೀನಿ ಸಾಕು ಅಂತ. ನೆಕ್ಸ್ಟ್ ಇದು ಒಂದು ಪುದೀನ, ಹಾಗೆ ಕೊತ್ತಂಬರಿ, ಇದು ನಾನೇ ಬೆಳೆದಿರೋ ಪುದೀನ, ಮ್ಯಾರಿನೇಷನ್ ಮಾಡಿರೋ ಸೋಯಾ ಚಂಕ್ಸು. ಬನ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಅಕ್ಕಿನೂ ಕೂಡ ನೆನೆಸಿಟ್ಟಿದ್ದೀನಿ ಆವಾಗಲೇ ತೋರಿಸ್. ಕುಕ್ಕರ್ ಕಾಯಲಿ. ಇವಾಗ ಕುಕ್ಕರ್ ಕಾದಿದೆ. ಇದಕ್ಕೆ ಎಣ್ಣೆ ಹಾಕೊಂಡು ಸ್ವಲ್ಪ ಒಂದು ಒಂದು ಸ್ಪೂನ್ ತುಪ್ಪನ ಹಾಕೋತೀನಿ. ಇವಾಗ ಇದಕ್ಕೆ ಬಿರಿಯಾನಿ ಎಣ್ಣೆ ಹಾಕೊಂಡು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಆದಮೇಲೆ ಇದಕ್ಕೆ ಇವಾಗ ಆವಾಗಲೇ ರುಬ್ಬಿಟ್ಕೊಂಡಲ್ಲ ಆ ಮಸಾಲೆ ಹಾಕೋತೀನಿ. ಟೊಮೊಟೊನ ಆಮೇಲೆ ಹಾಕೋತೀನಿ. ಆವಾಗಲೇ ರುಬ್ಬಿಟ್ಟಿದ್ನಲ್ಲ ಮಸಾಲೆ, ಅದನ್ನು ಹಾಕೊಂಡು ಚೆನ್ನಾಗಿ ಹಸಿ ಸ್ಮೆಲ್ ಆಗೋ ತನಕ ಫ್ರೈ ಮಾಡ್ಕೋತೀನಿ. ಇದೆಲ್ಲ ಹಸಿ ಸ್ಮೆಲ್ ಹಾಕೊಂಡು ಎಣ್ಣೆ ಬಿಟ್ಕೊಂಡಿದೆ. ಟೊಮೊಟೊ ಎಲ್ಲ ಸಾಫ್ಟ್ ಆಗಲಿ ಅಂತೇಳಿ ಉಪ್ಪು ಹಾಕೋತೀನಿ ಸ್ವಲ್ಪ. ಇದಕ್ಕೆ ಸ್ವಲ್ಪ ಬಟಾಣಿ ಪೌಡರ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಆವಾಗಲೇ ನೆನೆಸಿಟ್ಟಿದ್ದ ಸೋಯಾ ಚಂಕ್ಸ್ನು ಹಾಕೋತೀನಿ. ನೋಡಿ, ಈ ಥರ ಎಣ್ಣೆ ಬಿಟ್ಕೊಳ್ಳೋ ತನಕ ಫ್ರೈ ಮಾಡ್ಕೋಬೇಕು.
ಕೊತ್ತಂಬರಿನೂ ಹಾಕೋತೀನಿ. ದೊಡ್ಡ ದೊಡ್ಡದಾಗಿ ಹಾಕಿ ಕಟ್ ಮಾಡಿದ್ದೀನಿ. ಪುದೀನ ಮತ್ತು ನಾನು ಒಂದೂವರೆ ಲೋಟ ಅಷ್ಟೇ ಅಕ್ಕಿ ತಗೊಂಡಿರೋದು, ಹಂಗಾಗಿ ನಾನು ಇದರಲ್ಲಿ ಎರಡೂವರೆ ನೀರು ಹಾಕ್ತೀನಿ, ಎರಡೂವರೆ ಲೋಟ ನೀರು ಹಾಕ್ತೀನಿ. ಯಾಕೆಂದರೆ ಅಕ್ಕಿನ ಆಲ್ರೆಡಿ ನೆನೆಸಿಟ್ಟಿದ್ದೀನಿ ನಾನು, ಸೊ ಹಂಗಾಗಿ ಎರಡೂವರೆ ಲೋಟ ನೀರು ಹಾಕೋತೀನಿ. ಇವಾಗ ಮಲ್ತಾ ಇದಕ್ಕೆ ನೆನೆಸಿಟ್ಟಿರೋ ಅಕ್ಕಿನ ಹಾಕೋತೀನಿ. ಬನ್ನಿ.
ಇವಾಗ ಸ್ವಲ್ಪ ಮೊಸರು ಬಜ್ಜಿನೂ ಮಾಡಿಕೊಂಡೆ. ಇವಾಗ ತಿನ್ ತಿಂಡಿಗೆ ಮಾತ್ರ, ಮಧ್ಯಾಹ್ನಕ್ಕೆ ಮೊಸರು ಬಜ್ಜಿ ತಗೊಂಡು ಹೋಗಲ್ಲ, ಯಾಕೆಂದರೆ ಹಾಳಾಗುತ್ತೆ ಅಂದ್ಬಿಟ್ಟು ಅವ್ರು ತೊಗೊಂಡೋಗಲ್ಲ ಯಾವತ್ತೂ. ಚಟ್ನಿ ಆ ಥರದ್ದು ಏನಾದ್ರು ಇದ್ದರೆ ತೊಗೊಂಡೋಗಲ್ಲ, ಕಾಯಿ ಚಟ್ನಿ ಮಾತ್ರ ತೊಗೊಂಡೋಗಲ್ಲ, ಪಲ್ಯ ಆದರೆ ತೊಗೊಂಡೋಗ್ತಾರೆ. ಸೊ ಇವಾಗ ರೈಸ್ ಕೂಡ ಏಯ್ಟಿ ಪರ್ಸೆಂಟ್ ಬೆಂದಿತ್ತು. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾನು ಹಾಗೆ ದಮ್ ಕಟ್ತೀನಿ, ವಿಸಲ್ ಹೊಡ್ಸಲ್ಲ. ಆಲ್ರೆಡಿ ಇದು ಏಯ್ಟಿ ಪರ್ಸೆಂಟ್ ಬೆಂದಿದೆ, ಇನ್ನು ಟ್ವೆಂಟಿ ಪರ್ಸೆಂಟ್ ದಮ್ ಕಟ್ಟಿದ್ರೆ ನೀಟಾಗಿ ಬರುತ್ತೆ. ಸೊ ಹಂಗಾಗಿ ಇದನ್ನು ಇವಾಗ ಕೆಳಗಡೆ ಒಂದು ತವಾ ಇಟ್ಬಿಟ್ಟು ತವಾ ಕಾದ್ಮೇಲೆ ಅದ್ರ ಮೇಲೆ ಇದನ್ನು ಕುಕ್ಕರ್ನ ಇಡ್ತೀನಿ, ಏಕೆಂದರೆ ಇಲ್ಲಾಂದರೆ ಸೀದೋಗ್ಬಿಡುತ್ತೆ, ತಳ ಹಿಡಿದ್ಬಿಡುತ್ತೆ. ಇವಾಗ ಇದೊಂದು ಎರಡು ನಿಮಿಷ ಇದು ಮಾಡಿಕೊಂಡು ನೆಕ್ಸ್ಟು ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಅವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಟ್ರೆ ಎಕ್ಸ್ಟ್ರಾ ಕೆಲಸಗಳಿರಲ್ಲ. ಸೊ ಹಂಗಾಗಿ ಅಡುಗೆ ಮನೆಯೂ ಕ್ಲೀನ್ ಮಾಡಿಬಿಟ್ಟು ಸಿಕ್ಕಾಪಟ್ಟೆ ನನಗಂತೂ ಶೀತ ಆಗಿಬಿಟ್ಟಿದೆ.
ಎಷ್ಟದೇ ರೊಟ್ಟಿಗೆ ಬಾಕ್ಸ್ ಹಾಕ್ಬೇಕು. ಯಾವ ಥರ ಕಳ್ಸೋದು? ಬಾಕ್ಸ್ ಇಲ್ವಲ್ಲ, ಕವರ್ಗೆ ಕೊಟ್ಟರೆ ದುಡ್ಡು ಕೊಡ್ತಾರಾ? ಅಡುಗೆ ಕೆಲಸ ಎಲ್ಲ ಮುಗಿತು, ತಿಂಡಿ ಎಲ್ಲ ರೆಡಿ ಆಯ್ತು. ಈಗ ಮಕ್ಳು ಏನು ಮಾಡ್ತಿದಾರೆ ನೋಡಬೇಕು, ಅವ್ರನ್ನೂ ಕೂಡ ರೆಡಿ ಮಾಡಬೇಕು.
ಬಲ್ಲದಮ್ಮ ಯಾರಾದ್ರೂ ಒಬ್ರು ಫಸ್ಟ್.
ಇವತ್ತು ಸ್ನಾನ ಮಾಡೋಣ, ಸಿಕ್ಕಾಪಟ್ಟೆ ಶೀತ ಬಿಡಿ, ತಲೆ ಸ್ನಾನ ಮಾಡೋಣ. ಅದಕ್ಕೆಲ್ಲ ಯಾಕೋ ಜ್ವರ ಬರ್ತಾಯಿತ್ತು, ಅದಕ್ಕೆ ನಾನು ಸ್ನಾನ ಮಾಡಲ್ಲ. ಪಾ ಸಿಕ್ಕಾಪಟ್ಟೆ ಜಾಸ್ತಿನೇ ಆಯಿತು. ನಾನು ಇವಾಗ ನನ್ನ ಮಕ್ಕಳನ್ನ ರೆಡಿ ಮಾಡ್ತಾರೆ, ಹಸ್ಬೆಂಡು ನಾನು ರೆಡಿ ಮಾಡ್ತೀನಿ, ಅವ್ರು ಸ್ನಾನ ಮಾಡಿಸ್ಕೊಡ್ತಾರೆ, ನಾನು ರೆಡಿ ಮಾಡ್ತೀನಿ. ಇವಾಗ ಏನು ಮಾಡ್ತಾರೆ ನೋಡೋಣ ಬನ್ನಿ. ಫಸ್ಟ್ ಯಾರು ಸ್ನಾನ? ಹೋಗೋ ಇವನ್, ರಿಮೋಟ್ ಕೊಡು ಮಗನೇ, ಸ್ನಾನಕ್ಕೆ ಹೋಗೋ ಅಪ್ಪನ ಜೊತೆ ಕೊಡು ರಿಮೋಟು, ಗಿಮಿ.
ಈ ಒಂದು ನಿಮಿಷ ಇಟ್ಕೊಂಡು ನೀರು ಹಾಕ್ಬಿಡ್ತೀನಿ.
ಹಾಂ ಭುವಿ ತೆಗಿ. ಅಯ್ಯೋ ಟಾಬ್ಲೆಟ್ಸ್ ಎಲ್ಲ ಕಿತ್ತಾಕ್ತಿದ್ದಾಳೆ ರೀ ನಂದು. ಕೊಡು ಅಮ್ಮಂದದು. ಬಾ ತೆಗಿಬಾರ್ದು, ವೇಸ್ಟ್ ಆಗುತ್ತೆ ಚಿನ್ನು, ಕೊಡೆಬುದು.
ನನ್ನಿಷ್ಟ ನನ್ನಿಷ್ಟ ನಿನ್ನಿಷ್ಟ ನಿನ್ನಿಷ್ಟ ಬಂದು.
ಹೋಗ್ಬರಿ
ಟ್ಯಾಬ್ಲೆಟ್ಸ್ ಎಲ್ಲ ಹಾಳು ಮಾಡ್ಬಿಟ್ಟ. ಹಾಂ, ಏಯ್ ಏಯ್, ನನ್ನ ಮಗನಿಗೆ ಹೊಡೆದ್ಬಿಟ್ರೆ ನಿನ್ನ ಇಟ್ಕೊಂಡು ಕೆಚ್ಚಾಕ್ಬಿಡ್ತೀನಿ. ಏ ಅದೇನು ಎಲ್ಲಿ ಸಿಕ್ತು ಅಲ್ಲೇ ಬಿದ್ದೋಗ್ತೀಯಲ್ಲ. ಹೊಡಿ ಇವನ್ ಅವಳಿಗೆ, ಹೊಡಿ ಹೊಡಿ ಹೊಡಿ, ನಾನು ಹೇಳ್ತೀನಿ ಹೊಡಿ ಮಗನೆ, ಹೊಡಿ ಮಗನೆ, ಹೊಡಿ ಮಗನೆ, ಅಕ್ಕನ ಹೊಡಿ, ಕಚ್ಚು, ಹೊಡಿ ಹೊಡಿ, ಇನ್ನೊಂದು ಕೊಡು ಹೇಳ್ತೀನಿ, ಇನ್ನೊಂದು ಕೊಡು, ಇನ್ನೊಂದು ಕೊಡು ಹೇಳ್ತೀನಿ, ಕೊಡು. ಆಯಿತು, ಹೋಗಿ ಸ್ನಾನ ಮಾಡ್ಕೊಳ್ಳಿ, ಕೊಡಿ ಟ್ಯಾಬ್ಲೆಟ್ಸ್ ಕೊಡಿ, ಅಮ್ಮಂಗೆ ಕೊಡಿ. ಯಾಕೆ ಸಿಕ್ ಸಿಕ್ಕ ಥರ ಬಿದ್ದೋಗ್ತೀಯಾ?
ನಿನ್ಗೋಸ್ಕರ ತಗೊಂಡಿದ್ದು.
ನನಗೋಸ್ಕರ ತಗೊಂಡಿದ್ದಾ? ತಗೊಂಡಂಗೆಲ್ಲ ಇಟ್ಕೊಂಡು ಕೊಡ್ತಾರಾ? ಕೊಡು ಮತ್ತೆ. ಇವಾಗ ಚಿನ್ನು ಸ್ನಾನ ಮಾಡ್ಕೊಬರಮ್ಮ.
ಬೆಳಕು ಕುಡಿಯೋದು.
ಹಾಂ,
ಇವತ್ತೊಂದೇ ಕುಡಿಬೇಕು, ನಾಳೆ ಜಾಸ್ತಿ ಕುಡಿ, ಒಂದೇ ಒಂದೇ ಬೆಳಗ್ಗೆ ಕುಡಿಬೇಕು ಅದು.
ನೀನು ಡಾಕ್ಟ್ರಾ? ಹಾಂ, ಯಾವ ಡಾಕ್ಟ್ರು?
ಸರಿ.
ಹಾಂ,
ಈ ಡಾಕ್ಟರ್, ಈ ಡಾಕ್ಟರ್, ಈ ಡಾಕ್ಟರ್, ಈ ಡಾಕ್ಟರ್.
ನೀ ಡಾಕ್ಟರಾ? ಇದನ್ನ ಯಾವಾಗ ಕುಡಿಯೋದು ಮತ್ತೆ? So cute. Bye.
ಇಬ್ಬರಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಹಾಗೆ ತಿಂಡಿ ಕೂಡ ಮಾಡಿಸ್ದೆ. ತಿಂಡಿ ಮಾಡಿಸ್ಬಿಟ್ಟು ಅವಳು ಅಂಗನವಾಡಿಗೆ ರೆಡಿ ಮಾಡಿಬಿಟ್ಟು ಹೊರಟಿದ್ರು ಇವಾಗಲೇ. ನಾವು ಕೂಡ ಅವರೊಟ್ಟಿಗೆ ತಿಂಡಿ ಮಾಡಿಕೊಂಡು, ಯಾಕೆಂದರೆ ನನಗೆ ಆಗ್ತಾನೆ ಇರಲಿಲ್ಲ, ಟ್ಯಾಬ್ಲೆಟ್ಸ್ ತೊಗೋಬೇಕಿತ್ತು, ಹಾಗಾಗಿ ನಾನು ವೀಡಿಯೋನು ಮಾಡಿಕೊಳ್ಳೇ ಇಲ್ಲ. ಅವರೊಟ್ಟಿಗೆ ತಿಂದ್ಕೊಂಡು ಅವರೂ ಕೂಡ ಬಾಕ್ಸೆಲ್ಲ ಪ್ಯಾಕ್ ಮಾಡಿ ನನ್ನ ಮಗಳಿಗೆ ಸ್ನ್ಯಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಕಳಿಸ್ದೆ. ಅವಳು ಇವತ್ತು ಜುಟ್ಟು ಹಾಕ್ಕೊಂಡಿದ್ಲು, ಸಿಕ್ಕಾಪಟ್ಟೆ ಖುಷಿಯಿಂದ ಹೊರಟಿದ್ಲು.
ಇವಾಗ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ಇಬ್ಬರೂ ಹೊರಟರು.
ಯಾಕೆಂದರೆ ನಾನು ಅವಳಿಗೆ ಯಾವತ್ತೂ ಈ ಥರ ಜುಟ್ಟು ಹಾಕೇ ಇಲ್ಲ, ಅವಳಿಗೆ ಕೂದಲೇ ಇರಲಿಲ್ಲ ಹುಟ್ದಾಗಿಂದ, ಶಾರ್ಟ್ ಹೇರೇ.
ಇವಾಗ ನಾನಿವಾಗ ಕೆಲಸಗಳನ್ನ ಮುಗಿಸ್ಕೋಬೇಕು. ಕೆಲಸಗಳೇನಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಹುಷಾರಿಲ್ಲ, ನೆಗಡಿ ಸಿಕ್ಕಾಪಟ್ಟೆ ಇದಾಗ್ಬಿಟ್ಟಿತ್ತು, ಇವತ್ತೆ ಜ್ವರ ಥರ ಫೀಲ್ ಆಗ್ತಿದೆ.
ಆಮೇಲೆ ಅವಳಿಗೆ ಕಟ್ ಮಾಡಿಸ್ತಿದ್ದು, ಹಾಗಾಗಿ ಇವತ್ತು ತುಂಬಾ ಕ್ಯೂಟಾಗಿ ಕಾಣಿಸ್ತಾಳೆ ನೋಡಿ.
ನಾನು ನನ್ನ ಮಗ ಇವಾಗ ತಿಂಡಿ ಕೂಡ ಒಟ್ಟಿಗೆ ಮಾಡ್ಕೊಂಡ್ವಿ. ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡ್ತೀನಿ, ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ. ಇವಾಗ ತಿಂಡಿ ಕೂಡ ಎಲ್ಲರೂ ಮುಗಿಸ್ಕೊಂಡ್ವಿ, ಅವರು ಹೊರಟರು. ನಾನು ಸ್ವಲ್ಪ ಹೊತ್ತು ಮಲಗಿದ್ದು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋಬೇಕು. ಮಧ್ಯಾಹ್ನಕ್ಕೆ ನನ್ನ ಮಗ ನಾನು ಇಬ್ಬರೇ ಅಲ್ವಾ, ರೈಸ್ ಮಾಡ್ಕೋತೀವಿ, ಸಾಂಬಾರು ಕೂಡ ಇದೆ. ಇಷ್ಟೇ ಇವತ್ತಿನ ವಿಡಿಯೋ. ಆದರೆ ನಿಮಗೆ ಮಧ್ಯಾಹ್ನ ವಿಡಿಯೋ ಇಲ್ಲಾಂದರೆ ಸಂಜೆ ವಿಡಿಯೋದಲ್ಲೂ ಕ್ಯಾಪ್ಚರ್ ಮಾಡ್ಕೋತೀನಿ, ಇಲ್ಲಾಂತಂದರೆ ಇಷ್ಟೇ ವಿಡಿಯೋನ ಹಾಕ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸರ್ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.